ಸರ್, ಈಗ ನೀವು ಎರಡನೇ ದಿವಸ ಅಹೋರಾತ್ರಿ ಚಳವಳಿಯನ್ನ ಮುಂದುವರಿಸಿದ್ದೀರಾ, ನಿನ್ನೆಯಿಂದ ಕೂಡ ಇಲ್ಲಿದ್ದೀರಾ. ಆದ್ರೆ ಈಗ ನಿಮ್ಮ ಮತ್ತೊಂದು ದಾಯಾದಿಗಳು ಮತ್ತೊಂದು ದಾವೆ ಹೂಡ್ತಾ ಇದ್ದಾರೆ. ದಾವೆ ಅಂದ್ರೆ ಕ್ಲೈಮ್ ಮಾಡ್ತಾ ಇದ್ದಾರೆ, ಇದು ಅವೈಜ್ಞಾನಿಕವಾಗಿದೆ, ನಾಗಮಂಗಲ ಆಶ್ರಮ ಕೊಟ್ಟಿರುವಂತಹ ವರದಿ ಅವೈಜ್ಞಾನಿಕವಾಗಿದೆ, ಒಂದಷ್ಟು ಜನ ಸಮೀಕ್ಷೆಯಿಂದ ಹೊರಗಡೆ ಹೋಗಿದ್ದಾರೆ, ಒಂದಷ್ಟು ಉಪ ಜಾತಿಗಳನ್ನ ಮಾದಿಗ ಸಮಾಜಕ್ಕೆ ಸೇರಿಸ್ಕೊಂಡಿದೆ, ಈಗ ಉಪವರ್ಗೀಕರಣ ಸರಿಯಾಗಿಲ್ಲ, ಯಾವುದೇ ಕಾರಣಕ್ಕೂ ಸರ್ಕಾರ ಈ ವರದಿಯನ್ನ ಜಾರಿಗೆ ತರಬಾರ್ದು ಅಂತ ಅವರ ಕ್ಲೈಮ್.
ಈ ದಾಯಾದಿಗಳ ಕಲಹ ಇಂದು ನಿನ್ನೆದಲ್ಲ. ಈ ದಾಯಾದಿಗಳ ಕಲಹ ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಇದುವರೆಗೆ ಮುಂದುವರೆದಿದೆ. ತೊಂಬತ್ತಾರಲ್ಲಿ ಆಂಧ್ರದ ತೆಲಂಗಾಣದಲ್ಲಿ, ಆಂಧ್ರ ಮತ್ತು ತೆಲಂಗಾಣದಲ್ಲಿ ಒಳ ಮೀಸಲಾತಿ ಜಾರಿ ಆಗ್ತದೆ. ಅದಕ್ಕೂ ಮುಂಚೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಪಂಜಾಬ್ ಹರಿಯಾಣದಲ್ಲಿ ನಮ್ಮ ಒಳ ಮೀಸಲಾತಿ ಜಾರಿ ಇತ್ತು, ಉತ್ತರ ಪ್ರದೇಶ ಕೂಡ ಸೇರಿ. ಆದರೆ ಆಂಧ್ರ ಪ್ರದೇಶದಲ್ಲಿರ್ತಕ್ಕಂಥ ಇ ವಿ ಚೆನ್ನಯ್ಯ ಅನ್ನೋರು ಈ ಒಳ ಮೀಸಲಾತಿ ಜಾರಿಯನ್ನು ವಿರೋಧಿಸಿ ಸುಪ್ರೀಂ ಕೋರ್ಟ್ಗೆ ಹೋಗ್ತಾರೆ. ಆ ಸುಪ್ರೀಂ ಕೋರ್ಟ್ಗೆ ಹೋದಾಗ ಫಸ್ಟ್ ಹೈಕೋರ್ಟಲ್ಲಿ ನಾವೇ ಗೆಲ್ತೀವಿ, ಸುಪ್ರೀಂ ಕೋರ್ಟಲ್ಲಿ ಅವ್ರ ಪರವಾಗಿ ಆಗ್ತದೆ. ಆಕ್ಚುಲಿ ಚಂದ್ರಬಾಬು ನಾಯ್ಡು ಸರ್ಕಾರ ಸದನದಲ್ಲಿ ಸುಮಾರು ಇನ್ನೂರ ಇಪ್ಪತ್ನಾಲ್ಕು ಜನ ಶಾಸಕರ ಸರ್ವಾನುಮತದಿಂದ ಈ ಒಳ ಮೀಸಲಾತಿಯನ್ನು ಜಾರಿ ಮಾಡಿತ್ತು. ಇದ್ರ ವಿರುದ್ಧ ಹೈಕೋರ್ಟ್ಗೆ ಹೋದ್ರು, ಅಲ್ಲಿ ಸೋತರು. ಅವರು ಸುಪ್ರೀಂ ಕೋರ್ಟ್ಗೆ ಹೋದ್ರು, ಒಂದಷ್ಟು ಮಟ್ಟಿಗೆ ನಮ್ಮ ವಿರುದ್ಧ ತೀರ್ಪು ಬಂತು. ಅಂದ್ರೆ ಸಾವಿರದ ಒಂಬೈನೂರ ತೊಂಬತ್ತಾರರಿಂದ ಎರಡು ಸಾವಿರದ ನಾಲ್ಕರವರೆಗೆ ಒಳ ಮೀಸಲಾತಿ ಆಂಧ್ರದಲ್ಲೂ ಕೂಡ ಜಾರಿ ಇತ್ತು, ಪಂಜಾಬದಲ್ಲೂ ಜಾರಿ ಇತ್ತು. ಯಾವಾಗ ಸಂತೋಷ್ ಹೆಗಡೆ ಅವರ judgement E V Chennaiah versus Andhra Pradesh ಅನ್ನೋ ಪ್ರಕರಣದಲ್ಲಿ ಈ ಒಳ ಮೀಸಲಾತಿಯನ್ನು ವಿಂಗಡಿಸೋದು ಸರಿ ಇಲ್ಲ, ಅದು ಪಾರ್ಲಿಮೆಂಟ್ಗೆ ಅಧಿಕಾರ ಇದೆ, three forty one clause three ಪ್ರಕಾರ ಈ ಅಮೆಂಡ್ಮೆಂಟ್ ಆಗಬೇಕು, ಇದು ರಾಜಕೀಯ ಪ್ರೇರಿತ ಅಂತ ಹೇಳಿದ ನಂತರ ಮತ್ತೆ ಕಾನೂನು ಮೊರೆ ಹೋಯಿತು. ಅದಾದ ನಂತರ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅರುಣ್ ಮಿಶ್ರಾ ಅನ್ನೋರು ಈ ಹೆಗಡೆಯವರ ತೀರ್ಪಿಗೆ ವಿರುದ್ಧವಾಗಿ ಮತ್ತೊಂದು ತೀರ್ಪನ್ನು ಕೊಟ್ಟರು. ಆ ತೀರ್ಪನ್ನು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಇಲ್ಲ ಒಳ ಮೀಸಲಾತಿಯನ್ನು ಎಲ್ಲ ಜಾತಿಗಳು ಕೊಡಲಾಗಿದೆ, ಪರಿಶಿಷ್ಟ ಜಾತಿಯಲ್ಲಿ ಕೊಡೋದು ತಪ್ಪೇನಿಲ್ಲ, ಯಾಕಂದ್ರೆ ಯಾರು ಹಸ್ಕೊಂಡಿದ್ದಾರೆ ಅವರಿಗೆ ಫಸ್ಟ್ ಪ್ರಯಾರಿಟಿ ಕೊಡಬೇಕು, ಅದು ಹಿಂದುಳಿದ ವರ್ಗದಲ್ಲಿ ಆಗಿದೆ, ಇಲ್ಲೂ ಕೊಡ್ಬೋದು. Article fourteen fifteen fifteen sixteen ಪ್ರಕಾರ ಯಾವುದೇ ರೀತಿಯಲ್ಲಿ ಒಳ ಮೀಸಲಾತಿ ರಾಜ್ಯ ಸರ್ಕಾರಕ್ಕೆ ಕೊಡ್ಬೋದು ಅಂತ ಹೇಳಿದ್ರು. ಆಕ್ಚುಲಿ ಹೆಗಡೆ ಅವರ ಸ್ಟೇಟ್ ತೀರ್ಪು ಮತ್ತೆ ಅರುಣ್ ಮಿಶ್ರಾ ಅವರ ತೀರ್ಪು ಸಮನಾಗಿರೋದ್ರಿಂದ ಇವರೇ ಅರುಣ್ ಮಿಶ್ರಾ ಅವರು ಹೇಳಿದ್ರು, ಇದು ಸಮಾನವಾಗಿರ್ತಕ್ಕಂಥ ಆಶಯಗಳು, ಸಮಾನವಾಗಿರ್ತಕ್ಕಂಥ ತೀರ್ಪು ಇದಾಗಿರೋದ್ರಿಂದ, ಅಭಿಪ್ರಾಯಗಳಾಗಿರೋದ್ರಿಂದ ಇದನ್ನು ಲಾರ್ಜರ್ ಬೆಂಚಲ್ಲಿ ಚರ್ಚೆ ಚರ್ಚೆ ಮಾಡ್ಬೇಕಂತ ಹೇಳಿದ್ರು. ಅದಕ್ಕೋಸ್ಕರ ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಲಾರ್ಜರ್ ಬೆಂಚ್ ಇದರಲ್ಲಿ ತೀರ್ಪು ಆಗಿದ್ದು ಒಳ ಮೀಸಲಾತಿಯನ್ನು ಜಾರಿ ಮಾಡುವುದು ಪರಮಾಧಿಕಾರ ರಾಜ್ಯಾಧಿಕಾರಿ ಕೊಟ್ಟು ರಾಜ್ಯಗಳಿಗೆ ಕೊಟ್ಟಿದ್ದಾರೆ. ಇಷ್ಟಾದ ನಂತರ ಕೂಡ ಅದೇ ದಾಯಾದಿ ಕಲಹ ಮುಂದುವರೆದಿದೆ. ಆಕ್ಚುಲಿ ಈ ತೀರ್ಪು ಬರೋದಕ್ಕೆ ಮುಂಚೆ ನಾವು ಸುಮಾರು ಮೂವತ್ತೈದು ವರ್ಷಗಳಿಂದ ಹೋರಾಟ ಮಾಡ್ತಾ ಇದೀವಿ. ಅವಾಗಲೂ ನಾವು ಪ್ರಶ್ನೆ ಏನಾಗಿತ್ತು, ಸದಾಶಿವ ಆಯೋಗ ಮಾಡಿದ್ದಾರೆ, ಅದರಲ್ಲಿ ಜನಸಂಖ್ಯೆ ಆ ಸಮೀಕ್ಷೆ ಸರಿಯಾಗಿಲ್ಲ, ತಲೆ ಎಣಿಕೆ ಆಗಿಲ್ಲ, ಅವರು ಅವೈಜ್ಞಾನಿಕವಾಗಿ ಮಾಡಿದ್ದಾರೆ ಅಂದ್ರೆ ಹೋಗ್ಲಿ. ಎರಡ್ ಸಾವಿರದ ಹನ್ನೆರಡರಲ್ಲಿ ವರದಿ ಸಲ್ಲಿಕೆ ಆದ್ರೆ ಇದುವರೆಗೆ ಅಪ್ಲಿಕೇಬಲ್ ಮಾಡಿರಲಿಲ್ಲ, ಇಂಪ್ಲಿಮೆಂಟೇಷನ್ ಮಾಡಿರಲಿಲ್ಲ.
ಅದನ್ನ ಇಂಪ್ಲಿಮೆಂಟ್ ಮಾಡಂತಂದ್ರೇನೆ ಶೆಟ್ಟರ್ ಸರ್ಕಾರ ನಮ್ಮ ಮೇಲೆ ದಾಳಿ ಮಾಡಿತು, ನಮ್ಗೆ ರಕ್ತ ಸಿಕ್ತಗೊಳಿಸ್ತು. ಆದ್ರೂ ಅಲ್ಲಿಂದ ಇಲ್ಲಿವರೆಗೆ ಆಗಸ್ಟ್ ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಬೀದಿ ಹೋರಾಟ ಮತ್ತು ಕಾನೂನು ಹೋರಾಟ ಎರಡೂ ಮಾಡಿ ಇವತ್ತು ಸರ್ಕಾರದ ಕಣ್ತೆರೆಸಿದ್ವಿ. ಕಾಂಗ್ರೆಸ್ ಒಪ್ಕೊಂಡಿದೆ, ಪ್ರಣಾಳಿಕೆಯಲ್ಲಿ ಬರ್ಕೊಂಡಿದೆ, ಪ್ರಥಮ ಅಧಿವೇಶನದಲ್ಲಿ ಮಾಡ್ತು ಅಂದ್ರು. ಬಿಜೆಪಿ ಸರ್ಕಾರ ಒಪ್ಕೊಂಡಿದೆ, ಮಾಧುಸ್ವಾಮಿ ರಿಪೋರ್ಟ್ ಮಾಡಿದೆ, ಕೇಂದ್ರ ಕಳಿಸಿದೆ. ಜೆ ಡಿ ಎಸ್ ತನ್ನ ಪ್ರಣಾಳಿಕೆಯಲ್ಲಿ ಬರ್ಕೊಂಡಿದೆ, ಅವರು ಕಳಿಸಿದ್ದಾರೆ. ಇನ್ನು ಎಲ್ಲಾ ಸಂಘಟನೆಗಳು ಇನ್ಕ್ಲೂಡಿಂಗ್ ಅಲೆಮಾರಿಗಳು ಸುಮಾರು ನಲವತ್ತೊಂಬತ್ತು ಅಲೆಮಾರಿಗಳಿಗೆ ಫಸ್ಟ್ ಪ್ರಯಾರಿಟಿ ಕೊಡ್ಬೇಕಂತ ಹೇಳಿದ್ರು ನಾವು. ಫಸ್ಟ್ ಪ್ರಯಾರಿಟಿ ಒಳ ಮೀಸಲಾತಿ ಕೇವಲ ಮಾದಿಗರ ಬೇಡಿಕೆ ಅಲ್ಲ, ಮಾದಿಗ ಸಂಬಂಧಿತ ಸುಮಾರು ಐವತ್ತು ಜಾತಿಗಳು ಬರ್ತದೆ. ಅದರಲ್ಲಿ ಕೆಲವು ಅಲೆಮಾರಿಗಳನ್ನ ಸಣ್ಣ ಸಣ್ಣ ಸಂಖ್ಯೆ ಇರೋದ್ರಿಂದ ಅಲೆಮಾರಿಗಳಲ್ಲಿ ಸೇರಿಸಿದ್ದಾರೆ. ಅವರಿಗೆ ನಲವತ್ತೊಂಬತ್ತು ಜಾತಿ ಅಲೆಮಾರಿಗಳು, ಹದಿನೆಂಟು ಜಾತಿ ಮಾದಿಗ ಸಂಬಂಧಿತ ಜಾತಿಗಳು, ಹದಿನೇಳು ಜಾತಿ ನಮ್ಮ ಚಲುವಾದಿ ಸಂಬಂಧಿತ ಜಾತಿಗಳು, ಇನ್ನುಳಿದಂಗೆ ಸ್ಪೃಶ್ಯ ಜಾತಿಗಳನ್ನ ಪಟ್ಟಿ ಮಾಡಿ ಐದು ವಿಭಾಗಗಳು ಮಾಡಿದ್ದಾರೆ. ಆಕ್ಚುಲಿ ಅವ್ರು ಸೆನ್ಸಸ್ ಆಗಿಲ್ಲ ಅಂತ ಹೇಳಿದ್ರು. ನಮ್ಮ ಸಂಖ್ಯೆ ಸೆನ್ಸಸ್ ಆಗೋದಕ್ಕಿಂತ ಮುಂಚೆ ಒಂಬತ್ತು ಲಕ್ಷ ಇತ್ತು ಎ ಕೆ ಎ ಡಿ ಅಂತ ಹೇಳಿದಾಗ ನಮ್ಮ ಸಂಖ್ಯೆ ಒಂಬತ್ತು ಲಕ್ಷ ಇತ್ತು, ಚಲುವಾದಿಗಳು ಏಳು ಲಕ್ಷ ಇತ್ತು. ಈಗ ಇಪ್ಪತ್ತೊಂಬತ್ತು ಲಕ್ಷ ಇರ್ತಕ್ಕಂಥ ಎ ಕೆ ಎ ಡಿ ಸಮಸ್ಯೆ ಬಗೆಹರಿದು ಕೇವಲ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ಬಂದಿದೆ. ಅದು ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ಜನ ಕೂಡ ಬರ್ಸ್ಬೇಕಾಗಿತ್ತು ನಾವು ಯಾರಂತ. ಅದಕ್ಕೆ ಆಯೋಗ ಬಹಳ ಸ್ಪಷ್ಟವಾಗಿ ಹೇಳಿತ್ತು, ನೀವು ಏಕೆ ಆಗಿದ್ರೆ ಮಾದಿಗನ ಚಲವಾದಿನ ನೀವು ಯಾವ ಜಾತಿ ಅಂತ ಹೇಳ್ಬೇಕಂತ ಹೇಳಿದ್ರೆ ಅದನ್ನು ಬರ್ಸಲಾರ್ದೆ ನಾಲ್ಕು ಸಾವಿರದ ಎಪ್ಪತ್ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ಜನ ಬರ್ಸಲಾರ್ದಕ್ಕೋಸ್ಕರ ಮತ್ತೆ ಅದೊಂದು ಗುಂಪು ಆಗ್ಬೇಕಾಯ್ತು. ಆಕ್ಚುಲಿ ಎಸ್ ಸಿ ಪಟೇಲ್ ಅವ್ರು ಇರೋದ್ರಿಂದ ಸಣ್ಣ ಪುಟ್ಟ ಜಾತಿಗಳಿಗೂ ಗೌರವ ಕೊಡಬೇಕು. ಬಹಳ ಸೈಂಟಿಫಿಕ್ ಆಗಿ ಮಾಡಿದಾರಪ್ಪ ನಾಗಮೋಹನ್ ದಾಸ್ ಅವರು. ಅವರು ಜಾತಿ ಪಟೇಲ್ ಇರೋದ್ರಿಂದ ನಾನು ಮಾದಿಗ ಅಂತ ಹೇಳ್ಕೊಳಂಗಿಲ್ಲ, ಛಲವಾದ ಅಂತ ಹೇಳ್ಕೊಳಂಗಿಲ್ಲ, ಅವಮಾನ ಆಗ್ತದೆ, ನಾನು ಏಕೆ ಅಂತಾನೆ ಹೇಳ್ತೀನಿ, ಏಡೆ ಅಂತಾನೆ ಹೇಳ್ತೀನಿ, ಅದೇ ಆಂಧ್ರ ಅಂತ ಹೇಳ್ತೀನಿ ಅಂದಾಗ ಆ ಹೇಳಿರ್ತಕ್ಕಂಥ ಸಂಖ್ಯೆನ ಒಂದು ಕಡೆ ನಾಲ್ಕು ಲಕ್ಷ ಎಪ್ಪತ್ತು ಸಾವಿರ ಅವ್ರು ಒಂದು ಪರ್ಸೆಂಟ್ ಕೊಟ್ಟಿದ್ದಾರೆ, ಅಲೆಮಾರಿಗಳಿಗೆ ಒಂದು ಪರ್ಸೆಂಟ್ ಕೊಟ್ಟಿದ್ದಾರೆ, ಅವರೆಲ್ಲ ಸೇರಿ ನಾಲ್ಕು ಲಕ್ಷ ಇದ್ದಾರೆ. ಅದೇ ಥರ ಟಚಬಲ್ಸು ಅಂತ ನಾವೇನು ಹೇಳ್ತಾ ಇದೀವಿ, ಬೇರೆ ರಾಜ್ಯದಲ್ಲಿ ಎಲ್ಲೂ ಇರ್ಲಾರ್ದಕ್ಕಂಥವ್ರು ಅಲ್ಲಿದ್ದಾರೆ, ಅವ್ರು ಕೂಡ ನಾವು ಅದು ವ್ಯಕ್ತ ಅದನ್ನ ಅಭಿಪ್ರಾಯ ವಿರೋಧ ವ್ಯಕ್ತ ಮಾಡಿಲ್ಲ, ಅವ್ರಿಗೂ ನಾಲ್ಕು ಪರ್ಸೆಂಟ್ ರಿಸರ್ವೇಷನ್ ಕೊಟ್ಟಿದ್ದಾರೆ. ನಾವು ಮೂವತ್ತು ವರ್ಷ ಹೋರಾಟ ಮಾಡಿದ ನಂತರ ಫಿಫ್ಟೀನ್ ಇರ್ತಕ್ಕಂಥ ಮೀಸಲಾತಿ ಹದಿನೇಳು ಆದ ನಂತರ ಸೆವೆಂಟೀನ್ ಆದ ನಂತರ ಕನಿಷ್ಠ ನಮಗೆ ಏಳು ಪರ್ಸೆಂಟೇಜ್ ಬರಬೇಕಾಗಿತ್ತು. ನಾವು ಆರೇ ಪರ್ಸೆಂಟ್ಗೆ ಸಂತೃಪ್ತಿ ಪಟ್ಟುಕೊಂಡು ನಮ್ಮ ಅಣ್ಣ ತಮ್ಮಂದಿರಿಗೆ ಸಿಗಲಿ, ಅಲೆಮಾರಿಗಳಿಗೆ ಸಿಗಲಿ ಅಂತ ನಾವು ಹೋರಾಟ ಮಾಡ್ತಕ್ಕಂಥದ್ದು ಸಾಮಾಜಿಕ ನ್ಯಾಯ ವಿರೋಧಿನ ಹಂಚಿ ತಿನ್ನೋ ತಪ್ಪ. ಎಷ್ಟು ವರ್ಷಗಳ ಕಾಲ ಮೀಸಲಾತಿಗೋಸ್ಕರ ಕಷ್ಟಪಡಬೇಕು? ಬಹಳ ಸ್ಪಷ್ಟವಾಗಿರ್ತಕ್ಕಂಥ ರಿಪೋರ್ಟ್ ಕೊಟ್ಟಿದ್ದಾರೆ. ನಾಗಮೋಹನ್ ದಾಸ್ ಅವರು ಈ ಹೋರಾಟದ ಚರಿತ್ರೆಗಳನ್ನು ಉಲ್ಲೇಖ ಮಾಡಿದ್ದಾರೆ, ಎಲ್ಲಿವರೆಗೆ ಇವರು ಹೋರಾಟ ಮಾಡಿದ್ದಾರೆ, ಯಾವ್ಯಾವ ಜಿಲ್ಲೆಗಳಲ್ಲಿ ಮಾಡಿದ್ದಾರೆ, ಏನು ಇದರಿಂದ ರಾಜಕೀಯ ಇಂಪ್ಯಾಕ್ಟ್ ಆಗಿದೆ ಅದನ್ನು ಬರೆದಿದ್ದಾರೆ. ಅದೇ ತರ ನಯಾ ಪೈಸನು ತಗೊಳ್ಳಾರ್ದರೆ ಬಹಳ ವಸ್ತುನಿಷ್ಠವಾಗಿರ್ತಕ್ಕಂಥ ವರದಿಯನ್ನು ಕೊಟ್ಟಿದ್ದಾರೆ. ಅವ್ರು ಯಾವುದೇ ರೀತಿಯ ಕಮಿಷನ್ಗೋಸ್ಕರ ದುಡ್ಡು ತಗೊಂಡಿಲ್ಲ, ಆಯೋಗದ ಅಧ್ಯಕ್ಷರಾಗಿ ಚೇರ್ ತಗೊಂಡಿಲ್ಲ, ಕುರ್ಚಿ ತಗೊಂಡಿಲ್ಲ, ಕಚೇರಿಯನ್ನ ಬೇರೆ ಕಾರಣಕ್ಕೋಸ್ಕರ ಬಳಸಿರ್ತಕ್ಕಂಥ ಕಚೇರಿಯನ್ನು ಬಳಸಿಕೊಂಡು ಕೇಸಿ ಇವತ್ತು ವಸ್ತುನಿಷ್ಠ ಕೊಟ್ಟಿದ್ದಾರೆ. ಬಹಳ ಅವ್ರ ವರದಿಯಲ್ಲಿ ಉಲ್ಲೇಖ ಮಾಡುತ್ತಾ ಪತ್ರಕರ್ತರು ನೋಡ್ಬೋದು, ನಾನು ನಯಾ ಪೈಸೆ ತಗೊಂಡಿಲ್ಲ, ನಾನು ಸ್ವಯಂ ಪ್ರೇರಣೆ ಮಾಡಿ ಸಂವಿಧಾನದ ಒಂದು ಹಕ್ಕುಗಳನ್ನು ಜಾರಿ ಮಾಡ್ತಕ್ಕಂಥ, ಸಮುದಾಯಕ್ಕೆ ನೊಂದ ಸಮುದಾಯಕ್ಕೆ ನ್ಯಾಯ ಕೊಡ್ತಕ್ಕಂಥದ್ದು ಪ್ರತಿಯೊಬ್ಬರ ಕರ್ತವ್ಯ, ಕರ್ತವ್ಯನ ನಾನು ಮಾಡಿದ್ದೀನಿ ಅನ್ನೋ ಸಮಾಧಾನ ನನಗಿದೆ. ಬಟ್ ನಾಲ್ಕೈದು ತಿಂಗಳು ಲೇಟ್ ಆಯ್ತು ಅನ್ನೋ ಅಸಮಾಧಾನ ಕೂಡ ವ್ಯಕ್ತಪಡಿಸಿದ್ದಾರೆ. ನಾಲ್ಕೈದು ತಿಂಗಳು ಲೇಟ್ ಆಗಲಿ ಕೂಡ ನಮ್ಮ ಜನಸಂಖ್ಯೆಯಲ್ಲಿರ್ತಕ್ಕಂಥ ನಮ್ಮ ಸಮುದಾಯಗಳು ಸಮೀಕ್ಷೆ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳಾರ್ದೇ ಒಂದಷ್ಟು ಮಟ್ಟಿಗೆ ಗೊಂದಲ ಉಂಟಾಗಿರೋದ್ರಿಂದ ಒಂದಷ್ಟು ಮಟ್ಟಿಗೆ ನಾಲ್ಕೈದು ತಿಂಗಳು ಲೇಟ್ ಆಗಿದೆ. ಅದಕ್ಕೋಸ್ಕರ ಈಗ ಸರ್ಕಾರದ ಮುಂದುಳಿದಿರೋದು ಮೊದಲು ಪಾರ್ಲಿಮೆಂಟಲ್ಲಿ ಚರ್ಚೆ ಆಗಬೇಕು, three forty one clause three amendment ಆಗ್ಬೇಕನ್ನೋ ಎಲ್ಲ ವಾದಗಳೀಗ ಕ್ಲೋಸ್ ಆಗಿದೆ. ಸಿದ್ದರಾಮಯ್ಯನವರು ಆಕ್ಚುಲಿ ಒಂದು ವರ್ಷದ ಕೆಳಗಡೆ ಒಂದು ಎರಡು ತಿಂಗಳ ಸಮೀಕ್ಷೆ ಮಾಡಿ ಮಾಡಬೇಕಾಗಿತ್ತು. ಅದೇ ತೀರ್ಪನ್ನು ಗೌರವಿಸಿ ಆಂಧ್ರ, ತೆಲಂಗಾಣ, ಪ ಹರಿಯಾಣದಲ್ಲಿ ಈಗಾಗಲೇ ಜಾರಿ ಮಾಡಿದ್ದಾರೆ. ಈಗ ಸಿದ್ದರಾಮಯ್ಯನವರ ಮೇಲೆ ಉಳಿದಿರ್ತಕ್ಕಂಥ ಒಂದೇ ಜವಾಬ್ದಾರಿ ಏಕ ಬೇಷರತ್ತಾಗಿ ಏಕಪಕ್ಷೀಯವಾಗಿ ಈ ಒಳ ಮೀಸಲಾತಿಯನ್ನ ನಾಳೆ ಹದಿನಾರಕ್ಕೆ ಜಾರಿ ಮಾಡಲೇಬೇಕು, ಬೇರೆ ದಾರಿನೇ ಇಲ್ಲ. ಇದರಾಚೆ ಸ ಛಲವಾದಿ ಸಮುದಾಯದವರು ಪರೆಯ ಮತ್ತು ಪರವಿನ ಸಮುದಾಯಗಳು ನಮಗೂ ನಾವು ಹೋಗಿದೀವಿ ಅಂತ. ಆಕ್ಚುಲಿ ಅವರು ಆ ತಮಿಳುನಾಡಿನಿಂದ ಬಂದಿರ್ತ ವಲಸೆ ಬಂದಿರತಕ್ಕಂಥ ನಮ್ಮ ಸಮುದಾಯ, ಅವರು ಕಸ ಗುಡಿಸ್ತಾರೆ, ಅಲ್ಲಿಗೆ ಹೊಡಿತಾರೆ. ಹಂಗಾಗಿ ನಾವು ಮಾದಿಗ ಜೊತೆ ಇರ್ತೀವಿ, ನಾವು ಒಲೆಯವರ ಜೊತೆ ಇರಂಗಿಲ್ಲ ಅಂತ ಹೆಸರನ್ನ ಅವರು ಬ ಇದು ಮಾಡಿರೋದ್ರಿಂದ, ಅಭಿಪ್ರಾಯ ನೀಡೋದ್ರಿಂದ ಆ ಅಭಿಪ್ರಾಯದ ಪ್ರಕಾರ ಪರಿಯ ಮತ್ತು ಪರವನ್ನ ಆ, ನಮ್ಮ ಮಾದಿಗ ಸಂಬಂಧಿತ ಜಾತಿಯಲ್ಲಿ ಸೇರಿದ್ದಾರೆ. ಅದೇ ತರ ಆಂಧ್ರದಲ್ಲಿ ಕೂಡ ಪಂಬಾಲ ಅನ್ನೋದು ಛಲವಾದಿ ಸಂಬಂಧಿತ ಜಾತಿ, ಅವರು ಕೂಡ ಇಲ್ಲ ಒಲೆಯರಲ್ಲಿ ನಾವು ಇರಂಗಿಲ್ಲ, ಅವರಿಂದ ನಮ್ಗೆ ನ್ಯಾಯ ಸಿಂಗಲ್ಲ, ನೀವು ತಾಯ್ತನದಲ್ಲಿದ್ದೀರಿ, ನೀವು ದೊಡ್ಡ ಮಟ್ಟದ ತ್ಯಾಗ ಪುರುಷರು, ನಿಮ್ಮ ಜೊತೆಗೆ ಇರ್ತೀವಿ ಅಂತ ನಮ್ಮ ಜೊತೆಗೆ ಬಂದಿದ್ದಾರೆ. ಈಗಲೂ ಕೂಡ ಅವರು ಆ ಒಂದು ಪರ್ಸೆಂಟ್ ಅವ್ರು ತಗೊಳಕ್ಕೆ ಅಂತ ಒಂದು ಲಕ್ಷ ಜನಸಂಖ್ಯೆನ ಆ ಕಡೆ ಸೇರ್ಸೋದು ನಮ್ಮ ಅಭ್ಯಂತರ ಇಲ್ಲ. ಈ ಒಂದು ಲಕ್ಷ ಜನಸಂಖ್ಯೆಯನ್ನ ಮಾದಿಗರ ಜೊತೆ ಸೇರಿಸ್ಬೇಕಾ ಅಥವಾ ಛಲವಾದಿಗಳ ಸೇರಿಸ್ಬೇಕಾ ಅನ್ನೋದನ್ನ ಆ ಸಮುದಾಯ ಹೇಳ್ಬೇಕು. ಇವ್ರು ಯಾರು ಹೇಳಕ್ಕೆ? ನಮ್ಮಲ್ಲಿ ಈಗ ಕೆಲವರು ಮೋಚಿ ಸಮಗಾರ ಇದ್ದಾರೆ, ಡೋಹಾರ್ ಇದ್ದಾರೆ, ಡಕ್ಕಲಿಗರು ಇದ್ದಾರೆ. ಡಕ್ಕಲಿಗರು ನಮ್ಮ ಮನೆಗೆ ಬಂದು ಗೌಡ ಅಂತ ಹೇಳ್ತಾರೆ. ನಾವು ಊಟ ನೀಡಿದ್ರೆ ಉಣ್ತಾರೆ ಅವರು. ಅವರು ನಾವು ನೀರು ಕೊಟ್ಟರೆ ನಾವು ಕುಡಿಯೋದು, ನಮ್ಮ ಮನೆ ಬಿಟ್ಟು ನೀವು ಬೇರೆ ಯಾವನೇ ಮೃಷ್ಟಾನ್ನ ಕೊಟ್ಟರು ಕೂಡ ಊಟ ಮಾಡಂಗಿಲ್ಲ. ಅಂತ ಜಾತಿಗಳು ನಮ್ಮ ಒಪ್ಕೊಂಡಿರೋದು. ಇವತ್ತು ನಲವತ್ತೊಂಬತ್ತು ಜಾತಿಗಳು ನಮ್ಮ ಜೊತೆ ಇದಾವೆ ಇಲ್ಲಿ. ಗೋಸಂಗಿ ಅನ್ನೋ ಜಾತಿ, ಸಿಳ್ಳೆಕ್ಯಾತ ಅನ್ನೋ ಜಾತಿ, ಸುಡುಗಾಡು ಸಿದ್ಧರು, ಇಷ್ಟೆಲ್ಲ ಜಾತಿಗಳು ನಮ್ಮನ್ನ ಅಪ್ಪಿಕೊಂಡಾಗ ಛಲವಾದಿ ಸಮುದಾಯ ಅನಗತ್ಯವಾಗಿ ವಿರೋಧ ಮಾಡ್ತಾ ಇದ್ದಾರೆ. ಜ್ಞಾನಪ್ರಕಾಶ ಸ್ವಾಮೀಜಿಗಳು ನಿನ್ನೆ ಮಾತಾಡಿದ್ರು, ಪರಿಯ ಪರವನ್ನು ನೀವು ನಮ್ಮ ಜಾತಿ ತಗೊಳ್ರಿ ಅದನ್ನ ಹೇಳ್ಬೇಕಾಗಿದ್ದಾರೆ, ಫಲಾನುಭವಿಗಳು ಹೇಳ್ಬೇಕು. ನೀವ್ಯಾರು? Who are you? ಸಂವಿಧಾನದ ಬಗ್ಗೆ ತಿಳಿದಿರ್ತಕ್ಕಂಥವ್ರು, ಗಂಟೆ ಗಂಟೆ ಭಾಷಣ ಮಾಡ್ತಕ್ಕಂಥವ್ರು, ನೂರ ಒಂದು ಜಾತಿಗಳನ್ನ ಕ ಒಂದ್ ಒಂದ್ ಕಡೆ ತಂದು ಅವ್ರನ್ನ ಎಳ್ಕೊಂಡು ಹೋಗ್ತಕ್ಕಂಥ, ಅವ್ರನ್ನ ಒಪ್ಪಿಸ್ತಕ್ಕಂಥ ಜವಾಬ್ದಾರಿ ನಿಮ್ದಾಗಿತ್ತು. ಸರ್ಕಾರದ ಮುಂದೆ ಹೋಗಿ ಈ ಜಾತಿಗಳು ಇಲ್ಲಿ ಅಂತ ಹೇಳ್ಬೋದಾಗಿತ್ತು. ಅದು ಬಿಟ್ಟು ನೀವು ಆ ಪ್ರತಿಯನ್ನು ಸುಡ್ತಾ ಇದ್ದೀರಿ. ನೀವು ಪ್ರಜ್ಞಾವಂತರ, ನೀವು ಪ್ರಗತಿಪರರ?
ಅಲ್ಲ, ಈಗ ಈ ಸಂಘರ್ಷ ಯಾಕೆ? ಇಬ್ರು ಶೋಷಿತರು, ಇಬ್ರು ಶೋಷಿತರು, ಅಂತೂ ಇಂತೂ ಕುಂತಿ ಮಕ್ಕಳಿಗೆ ರಾಜ್ಯ ಇಲ್ಲ ಅನ್ನೋ ತರ ಆಗಬಾರ್ದು.
ಸರ್, ಸಂಘರ್ಷ
ನೀವು ಅವ್ರ ಹತ್ರ ಕುಂತ್ಕೊಂಡು ಒಂದಷ್ಟು ಜನ ಇದಾಗಿರೋ ಕಾಮನ್ ಸೆನ್ಸ್ ಕುಂತ್ಕೊಂಡು ಯಾಕೆ ಮಾತಾಡಿ ಸಂಘರ್ಷ ಯಾಕೆ ಬೇಕು?
ಸರ್, ಅವ್ರ ಸಮಸ್ಯೆ, ಅವ್ರ ಸೈಕಿಕ್ ಏನ್ ಗೊತ್ತಾ, ಇಡೀ ದೇಶದಲ್ಲಿ ನಾವೇ ಹೆಚ್ಚಿದೀವಿ, ರಾಜ್ಯದಲ್ಲಿ ಹೆಚ್ಚಿದೀವಿ ಅಂತ. ಆ ಸೆನ್ಸಸ್ ಈಗ ನಮ್ಮ ನಮ್ಮ ಮಾವಲ್ಲ, ನಾಗಮೋಹನ್ ದಾಸ ನಮ್ಮ ಸೋದರ ಮಾವಲ್ಲ, ಅಲ್ಲಲ್ಲ, ಪರಿಶಿಷ್ಟ ಜಾತಿಗಳ ಒಬ್ಬ ಜಡ್ಜು ನಿಷ್ಪಕ್ಷವಾಗಿರ್ತಕ್ಕಂಥ ವರದಿಯನ್ನು ಕೊಟ್ಟಾಗ ಅದನ್ನ ಅನುಮಾನದಿಂದ ನೋಡೋದು, ಅದನ್ನ ಪ್ರಶ್ನೆ ಮಾಡೋದು.
ನನ್ಗೆ ಅಲ್ಲ, ಸಂಘರ್ಷ ಬೇಡ, ಕುಂತ್ಕೊಂಡು ಮಾತಾಡಿ ಏನೋ ತಗೊಳ್ಳಿ ಅಂತ
ಮೊದಲೇನೆ ಹೇಳಿದ್ರು ನಾಗಮೋಹನ್ ದಾಸ್ ವರದಿ ಬಂದಾಗ, ಅದು ಸದಾಶಿವ ವರದಿ ಬಂದಾಗ ತಲೆ ಎಣಿಕೆ ಆಗಿಲ್ಲ, ಅವೈಜ್ಞಾನಿಕ ಸಂಖ್ಯೆ ಸೆನ್ಸಸ್ ಆಗಿಲ್ಲ ಅಂದ್ರು. ಅವಾಗಲೂ ಕೂಡ ನಾವು ದೊಡ್ಡ ಮನಸ್ಸು ಮಾಡಿ ಅವರು ನಮ್ಮ ಹೋರಾಟಕ್ಕೆ ಬಂದಿದ್ರು. ಅವಾಗಲೂ ನಾವು ಹೇಳಿದ್ದು ಐದುವರೆ ಐದುವರೆ ಹಂಚ್ಕೊಂಡಿರೋಣ ಅಂತ ಹೇಳಿದ್ವಿ ನಾವು ಬಿಫೋರ್ Supreme court.
ಹಂಚ್ಕೊಂತೀವಿ.
ಈ ಪ್ರಜ್ಞೆ ಅವ್ರಿಗಿಲ್ಲ, ಈ ತ್ಯಾಗ ಅವ್ರಿಗಿಲ್ಲ. ಅಂಬೇಡ್ಕರ್ ಹೇಳಿದ್ದೇನು?
ಮತ್ತೆ ಅವರು
ಬಡವ್ರಿಗೋಸ್ಕರ, ಹಸಿದವ್ರಿಗೋಸ್ಕರ ಫಸ್ಟ್ ನಾವು ತ್ಯಾಗ ಮಾಡ್ಬೇಕನ್ನ ಅಂಬೇಡ್ಕರ್ ಆಶಯದ ವಿರುದ್ಧ ಇವ್ರು ಮಾತಾಡ್ತಾರಂದ್ರೆ ಇವ್ರು ಹೆಂಗ ಪ್ರಗತಿಪರ ಸ್ವಾಮೀಜಿಗಳಾಗ್ತಾರ? ಕಾವ್ಯ ಹಾಕಿದ ಕೂಡ ದೊಡ್ಡವ್ರಾಗ್ತಾರ? ಕಾವ್ಯ ಹಾಕಿದ್ರು ಅವ್ರು ಹೇಳಿದೆ ಸತ್ಯನ? ಅಣ್ಣ ತಮ್ಮರ ಆಕ್ರೋಶ ಏನಿದೆ, ಬರ್ರಿ ನಮ್ಮ ವೇದಿಕೆಗೆ ಬನ್ನಿ, ಸಿ ಎಂ ಹತ್ರ ಬನ್ನಿ ಮಾತಾಡೋಣ.
ಈ
ಇದು ಬಿಟ್ಟು ಅನಗತ್ಯವಾಗಿರ್ತಕ್ಕ ವಿವಾದ ಕ್ರಿಯೇಟ್ ಮಾಡ್ತಾ ಅವ್ರು ನಾನು ಹೇಳ್ತಾ ಇರೋದ್ರಿಂದ ಒಂದು ಲಾಸ್ಟ್ ಮಾತಂದ್ರೆ, ಆಕ್ಚುಲಿ ಮಾದಿಗರನ್ನೋ ಜಾತಿ ಅವ್ರು ಕಕ್ಕಸೇ ಗುಡಿಸ್ಬೇಕು. ಅವ್ರ ಮನೋ ಮನಸ್ಥಿತಿ, ಅವರ ಸೈಕಾಲಜಿ, ಅವರ ಮೈಂಡಲ್ಲಿ ಇರ್ತಕ್ಕಂಥದ್ದು ಕಕ್ಕಸೆ ಗುಡಿಸ್ಬೇಕು. ಇವರು ಕಸನೇ ಗುಡಿಸ್ಬೇಕು, ಇವರು ಪೌರ ಕಾರ್ಮಿಕರಾಗೇ ಇರಬೇಕು, ನಮ್ಮ ಡ್ರೈವರ್ಗಳಾಗೇ ಇರಬೇಕು, ಇವ್ರು ಯಾರು ಇಂಜಿನಿಯರ್ಸ್ ಆಗ್ಬೋದು, ಡಾಕ್ಟರ್ಸ್ ಆಗ್ಬೋದು, ಓದಬಾರ್ದು ಅನ್ನೋದು ಅವ್ರ ಆಸೆ. ಎಷ್ಟರ ಮಟ್ಟಿಗೆ ಅವ್ರು ವಾದ ಮಾಡ್ತಾರೆ ಅಂದ್ರೆ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ಜನ ಏಕೆ ಏಡಿ ಆದಿ ಅಂತ ಅಂತ ಬರ್ಸಿದ್ದಾರೆ. ಅವರ ವಿವೇಚನೆ ಅದು, ಅವ್ರ ಪರಮಾಧಿಕಾರ ಆ ಜಾತಿಗಳಿಗೆ ಇರ್ತಕ್ಕಂಥದ್ದು. ಆ ಕಂಪ್ಲೀಟ್ ಆ ಒಂದು ಜನಸಂಖ್ಯೆಯನ್ನು ನಮಗ್ ಕೊಡ್ರಂತಾರೆ. ಯಾರ್ರೀ ನೀವು? ಪಂಬಲನು ಅಂದ್ರೆ ಪರ್ಯಾಯ ಪರ್ವನು ಕೊಡ್ಬೇಕಂತೀರಿ, ಆದಿ Karnataka ಆದಿ ದ್ರಾವಿಡ ಕೊಡ್ಬೇಕಂತೀರಿ, ನೀವ್ಯಾರು ಹೇಳಕ್ಕೆ? ಅದೊಂದು ಜನಸಮೂಹ ಇದು. ಎಸ್ ಸಿ ಪಟೇಲ್ ಇದ್ರೆ ಅವ್ರಿಗೂ ಎಷ್ಟು ಪರ್ಸೆಂಟ್ ಇದ್ರೆ ಅಷ್ಟು ಜನ ಕೊಡ್ಬೇಕು ಜನಸಂಖ್ಯೆ ಅನುಗುಣವಾಗಿ. ಈ ಎಲ್ಲ ಕುಹಕ ಮಾತುಗಳನ್ನು ಸ್ವಾಮೀಜಿ ಅವರು ಬಿಡಬೇಕು. ನೇರವಾಗಿ ನಮ್ಮ ಬಿಡಾರಕ್ಕೆ ಬನ್ನಿ, ನಮ್ಮ ಬಿಡಾರದಲ್ಲಿ ಒಂದು ಚರ್ಚೆ ಮಾಡಿ, ಸೌಹಾರ್ದಯುತವಾಗಿ ಚರ್ಚೆ ಮಾಡ್ಲಿಕ್ಕೆ ನಾವು ಯಾವಾಗಲೂ ಇದ್ದೀವಿ. ಸುಪ್ರೀಂ ಕೋರ್ಟ್ ಬರೋದಕ್ಕೆ ಮುಂಚೆ ಐದುವರೆ ಐದುವರೆ ಹಂಚ್ಕೊಂತೀನಿ ಅಂತ ಹೇಳಿರ್ತಕ್ಕಂಥ ಜಾತಿ ನಾವು, ಅಂತ ಸ್ವಾಭಿಮಾನದ ಜಾತಿ ನಾವು. ಹಂಗಾಗಿ ಅಂಬೇಡ್ಕರ್ ನಿಮ್ ಸೊತ್ತಲ್ಲ. ಅಂಬೇಡ್ಕರ್ ಇಡೀ ಸಾರ್ವಜನಿಕರ, ಇಡೀ ಸ ಶೋಷಿತ ಜನರ, ಇಡೀ ಭಾರತದ ಇಪ್ಪತ್ತೈದು ಕೋಟಿ ನೂರ ಇಪ್ಪತ್ತೈದು ಕೋಟಿ ಜನರ ಸೊತ್ತು. ಹಂಗಾಗಿ ನೀವು ಅಂಬೇಡ್ಕರ್ನೇನೋ ತಾವೇ ಓನ್ ಮಾಡ್ಕೊಂಡು ಮಾತಾಡ್ತಿದ್ರೆ ಕನಿಷ್ಠ ನಿಮ್ ಪ್ರಜ್ಞೆ ಇರ್ಬೇಕಾಗಿತ್ತು. ಆ ಪ್ರಜ್ಞೆ ಹೀನವಾಗಿ ನೀವು ಮಾತಾಡ್ತಾ ಇದ್ದೀರಿ, ಇದು ಜನರಿಗೆ ಅರ್ಥ ಆಗಿದೆ. ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ಯುವಕರನ್ನು ಬೇಸತ್ತಿದ್ದಾರೆ. ನಾವು ಅವ್ರಿಗೆ ಹೇಳ್ತಾ ಇದೀವಿ, ಅದು ವ್ಯಕ್ತಿಗತ ಅಭಿಪ್ರಾಯ. ಜ್ಞಾನಪ್ರಕಾಶ್ ಅವರು ನೀವು ಅದಕ್ಕೆ ತಲೆ ಕೆಡಿಸ್ಕೊಬೇಡ್ರಿ. ನಾವು ಒಳ ಮೀಸಲಾತಿ ಪಡ್ಕೊಳ್ಳೋದ್ರ ಮೂಲಕ ಅಲ್ಲಿ ಅದು ಆದೇಶ ಕೊಡೋವರೆಗೆ ನಾವು ಇಲ್ಲಿಂದ ಹೋಗೋದು ಬೇಡ ಅಂತೇಳಿ ಸಿದ್ದರಾಮಯ್ಯ ಹೇಳಿದ್ವಿ. ಅದಕ್ಕೋಸ್ಕರ ಸಿದ್ದರಾಮಯ್ಯ ಹದಿನಾರನೇ ತಾರೀಕಿಗೆ ಅಂತಿಮ ಗಡುವು ಕೊಡ್ತಾ ಇದೀವಿ. ಅವ್ರು ಒಂದು ವೇಳೆ ಮಾಡದೆ ಹೋದ್ರೆ ರಾಜಧಾನಿ ರಣಾಂಗಣ ಆಗ್ತದೆ.
ಓಕೆ, ಸಂಘರ್ಷದ ಮಾತು ಬಿಡಿ. ಇವಾಗ ನಿಮ್ಮ ದಾಯಾದಿಗಳಲ್ಲಿ ನಿಮ್ಮ ಇದೇನು? ಓಕೆ, ಮನವಿ ಹೇಳಿ, ನಿಮ್ಮ ಮನವಿ ಹೇಳಿ.
ನಾನು ಮನವಿ ಹೇಳಿದ್ದಲ್ಲ ಸರ್, ಈಗ ನೀವು ಪರಿಯ ಪರವನ್ ಸಮುದಾಯನ ಸೇರಿಸ್ಕೊಳ್ಳೋದಾಗಿ ನಮ್ಮ ಅಭ್ಯಂತರನೇ ಇಲ್ಲ.
ಇಬ್ರು ಶೋಷಿತ ಸಮಾಜ.
ನಿಮ್ಮ ಅನ್ನ ನಮ್ಗೆ ಬೇಕಾಗಿಲ್ಲ, ಒಬ್ಬರು ಅನ್ನೋದು ಬೇಕಾಗಿಲ್ಲ, ನಮ್ಮ ಅನ್ನ ನಮ್ಗೆ ಸಾಕು. ನೀವು ಸೇರಿಸ್ಕೊಳ್ಳೋದಾದ್ರೆ ಸೇರಿಸ್ಕೊಳ್ಳಿ. ಈಗಲೂ ಕೂಡ ತಿದ್ದುಪಡಿ ಮಾಡುವ ಸಂವಿಧಾನದಲ್ಲಿ ಅಂದ್ರೆ ಆ ಕ್ಯಾಬಿನೆಟ್ ಅಲ್ಲಿ ನಾವೇನು ವಿರೋಧ ಮಾಡಿಲ್ಲ ಅದಕ್ಕೆ. ಆ ಸಂಖ್ಯೆ ತಗೊಂಡ್ಬಿಡ್ರಿ ನೀವು. ಆದ್ರೆ ನಾಲ್ಕು ಕೋಟಿ ಎಪ್ಪತ್ತೈದು ಲಕ್ಷ ಕೇಳ್ತಾ ಇದ್ರೆ, ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ಕೇಳ್ತಾರೆ, ಅದು ತಪ್ಪ. ಏಕೆ ಏಡಿಗಳು ಹೇಳಬೇಕು? ಯಾಕಂದ್ರೆ ಏಕೆ ಅಂದ್ರೆ ಮಾದಿಗನೂ ಹೌದು, ಛಲವಾದಿನೂ ಹೌದು. ನಾನು ಅದಕ್ಕೆ ಸ್ವಾಮೀಜಿ ಅವ್ರಿಗೆ ನಿನ್ನೆ ಒಂದು ನೇರವಾಗಿ ಪ್ರಶ್ನೆ ಕೇಳಿದೆ, ಸ್ವಾಮೀಜಿ ನೀವು ಮೈಸೂರಿಂದ ಬೆಂಗಳೂರು ದಾಟಿ ತುಮಕೂರ್ಗೆ ಹೋಗ್ರಿ, ಯಾವುದೇ ಹಳ್ಳಿಗೆ ಹೋಗ್ರಿ, ಯಾವ ರಸ್ತೆಯಲ್ಲಿ, ಏಕೆ ಅಂದ್ರೆ ಯಾರು ಛಲವಾದಿ ಅಂದ್ಬಿಟ್ರೆ ಕಂಪ್ಲೀಟ್ ಹದಿನೇಳು ಪರ್ಸೆಂಟ್ ನೀವೇ ತಗೊಂಬಿಡಿ. ಏಕೆ ಅಂದ್ರೆ ಮಾದಿಗರ ಸ್ವಾಮಿ. ತುಮಕೂರಲ್ಲಿ ನೈಂಟಿ ನೈನ್ ಪರ್ಸೆಂಟ್ ನಮ್ಮವ್ರು ಏಕೆ ಅಂತ ಬರ್ಸ್ತಾರೆ. ಅದೇ ತರ ಪಾವಗಡದಲ್ಲಿ ಅದೇ ಸುಮಾರು ಅದು ಹದಿನೆಂಟು ಜಿಲ್ಲೆಗಳು, ಹಾಸನ ಹಾಸನಲ್ಲಿ ಕೂಡ ನಮ್ಮವ್ರು ಏಕೆ ಅಂತ ಬರ್ಸ್ತಾರೆ. ಈ ಪ್ರಜ್ಞೆ ನಿಮ್ಗೆ ಇರ್ಬೇಕಾಗಿತ್ತಲ್ಲ, ಈ ಕಾಮನ್ ಸೆನ್ಸ್ ಇದು. ಈಗಲೂ ನಿಮ್ಗೆ ನಾವು ಟೈಮ್ ಕೊಡ್ತಾ ಇದೀವಿ, ಯಾವುದೇ ಜಿಲ್ಲೆಯಲ್ಲಿ ಏಕೆ ಅಂತ ನೀವೇ ಅಂದ್ಬಿಟ್ರೆ ಬೇಷರತ್ತಕ್ಕೆಲ್ಲ ನೀವೇ ತಗೋಬೋದು. ಆದಿ ಆಂಧ್ರ ಅಂದ್ರೆ ಆಂಧ್ರದಿಂದ ಬಂದವರು, ಅವರು ಕಕ್ಕಸ್ ಗುಡಿಸೋರು, ಸಫಾಯಿ ಕರ್ಮಚಾರಿಗಳು, ಅವ್ರು ಮಾದಿಗರೇ. ಆದ್ರೂ ನಾವು ಅವ್ರನ್ನ ನಮ್ಮ ಸಂಖ್ಯೆಯಲ್ಲಿ ಸೇರ್ಸಂತ ಹೇಳಿಲ್ಲ, ನಾವು ಏಕೆ ನಮ್ಮ ಸೇರ್ಸಂತ ಹೇಳಿವೆ. ಹೋಗ್ಸರಿ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಮೋಸ್ಟ್ಲಿ ಸೆಂಟ್ರಲ್ ಸರ್ವೆ ಆಗ್ತದೆ. ಆ ಸಂದರ್ಭದಲ್ಲಿ ನಾವು ಏಕೆ ಏಡಿಗಳು.
ಬರ್ತಕ್ಕಂಥ ಮತ್ತೊಂದು ಅವಕಾಶ ಸಿಕ್ಕಿಲ್ಲ ಕೂಡ ಮೂವತ್ತಾರು ಲಕ್ಷ ನಾವೇನಿದೆ ಸಂಬಂಧಿತ ಮಾದಿಗ ಜಾತಿಗಳು, ಅದೇ ಸಾಕು ನಮಗೆ.
ಅಲ್ಲಿವರೆಗೂ ಕಾಯಿರಿ ಅಂತ ಹೇಳ್ತಾರೆ, ಕೇಂದ್ರ ಸೆನ್ಸಸ್ ಮಾಡೋವರೆಗೂ ಕಾಯಿರಿ.
ತಪ್ಪಾಗ್ತದಲ್ರಿ, ನಾನು ಹಸ್ಕೊಂಡಿದ್ದೀನಿ, ಉಣ್ಬೇಕೀಗ. ನಾನು ನಾನು ಬಿ ಪಿ ಶುಗರ್ ಬಂದು ಸಾಯ್ತಾ ಇದ್ದೀನಿ, ಮೂರ್ಛೆ ಬಂದ ನೀರು ಹಾಕ್ಬೇಕ್ರಿ. ಇಲ್ಲ ನಿಮ್ ಪ್ರಜ್ಞೆ ಬಂದ ಮೇಲೆ ನೀರು ಹಾಕ್ತೀವಿ ಅಂದ್ರೆ ಕನಿಷ್ಠ ಉಳಿಸ್ಲಿಕ್ಕೆ ನೀರು ಹಾಕ್ಬೇಕಲ್ಲ. ನೀನೊಬ್ಬ ಅಣ್ಣನಾಗಿ ನಾನು ಇಲ್ಲಿ ಗಾಯಗೊಂಡು ಬಿದ್ದಿದ್ದೀನಿ, ಅನ್ಕಾನ್ಷಿಯಸ್ ಆಗಿದ್ದೀನಿ, ಅಪೌಷ್ಟಿಕವಾಗಿದ್ದೀನಿ, ಕನಿಷ್ಠ ವೆಂಟಿಲೇಷನ್ ಅಲ್ಲಿ ಇದ್ದೀನಿ. ಆ ವೆಂಟಿಲೇಷನ್ ಇರೋ ಜನರಲ್ ವಾರ್ಡ್ ಬರಕ್ಕೆ ಸಹಕರಿಸ್ಬೇಕಲ್ವ ನೀವು? ಸತ್ತೋದ್ಮೇಲೆ ನಮ್ಗೆ ಮೀಸಲಾತಿ ಕೊಡ್ತೀರಾ? ಮೂವತ್ತೈದು ವರ್ಷ ಎಷ್ಟು ವಿದ್ಯೆ ಉದ್ಯೋಗಗಳು ನಷ್ಟ ಆಗಿರ್ಬೇಕು, ಎರಡು ತಲೆಮಾರುಗಳು ನಷ್ಟ ಆಗಿದೆ, ಅರ್ಥ ಮಾಡ್ಕೊಳ್ಳಿ. ಎರಡು ತಲೆಮಾರುಗಳು ಎಪ್ಪತ್ತೈದು ವರ್ಷ ಒಂದು ಮೀಸಲಾತಿಗೋಸ್ಕರ ಹೋರಾಟ ಮಾಡ್ಬೇಕಾ? ಒಂದು ಕೋಟಿ ಆಕ್ಚುಲಿ ನಮ್ಮ ಒಂದು ಕೋಟಿ ಎಪ್ಪತ್ತು ಏಳು ಲಕ್ಷದಲ್ಲಿ ಒಂದು ಕೋಟಿ ನೌಕರಿ ಸಿಕ್ಕಿಲ್ಲ, ಒಂದು ಪರ್ಸೆಂಟ್ ಸಿಕ್ಕಿಲ್ಲ. ಮತ್ತೆ ಇನ್ನು ಹದಿನೈದು ಪರ್ಸೆಂಟು ಹದಿನೇಳು ಪರ್ಸೆಂಟ್ ಯಾರಿಗೆ ಸಿಕ್ತು, ಎಲ್ಲೋಯ್ತು? ಇದನ್ನ ಪ್ರಶ್ನೆ ಮಾಡ್ಲಾರ್ದೆ ನೀವು ಅನಗತ್ಯವಾಗಿರ್ತಕ್ಕಂಥ ವಿವಾದ ಎತ್ತಿದ್ರೆ ಅದು ಅವೈಜ್ಞಾನಿಕ, ಅಸಮಂಜಸವಾಗಿರ್ತಕ್ಕಂಥ, ಅಸಂಬದ್ಧವಾಗಿರ್ತಕ್ಕಂಥ ಹೇಳಿಕೆಯನ್ನ ನೀವು ಮಾಡಿದ್ರಿ. ಆ ಪ್ರತಿರೋಧವನ್ನು ವ್ಯಕ್ತ ಮಾಡಿದ್ರೆ ದಯವಿಟ್ಟು ನೀವು ಸಂವಿಧಾನ ತಜ್ಞರಾಗಿದ್ರೆ ಅಥವಾ ಸಂವಿಧಾನ ಪ್ರಿಯರಾಗಿದ್ರೆ, ಸಂವಿಧಾನ ಒಪ್ಪೋದಾಗಿದ್ರೆ ಬಾಬಾ ಸಾಹೇಬರ ಆಶಯದ ಪ್ರಕಾರ ಸರ್ವೋಚ್ಚ ನ್ಯಾಯಾಲಯ ಗೌರವಿಸಿ. ಕೇವಲ ಒಬ್ಬ ಸ್ವಾಮೀಜಿ ವಿರೋಧ ಮಾಡ್ತಾರೆ ಅಂದ ಕೂಡಲೇ ಅದು ದೊಡ್ಡ ವಿವಾದ ಆಗಲ್ಲ. ಒಬ್ಬ ಸರ್ವೋಚ್ಚ ನ್ಯಾಯಾಲಯ ಹೇಳಿದ ನಂತರ ಅದನ್ನ ಪ್ರತಿಯೊಬ್ಬರು ಸಾ ಕಾಮನ್ ಮ್ಯಾನ್ ಕೂಡ ಆ, ಅದನ್ನ ಸ್ವಾಗತಿಸಬೇಕು, ಅದನ್ನ ಒಪ್ಪಬೇಕು. ಸಂತೋಷ ಹೆಗಡೆ ಜಡ್ಜ್ಮೆಂಟ್ ಬಂದಾಗ ನಾವು ಒಳ ಮೀಸಲಾತಿ ರದ್ದಾಯ್ತು, ನಾವು ಒಳ ಮೀಸಲಾತಿ ಕೊಡ ಅಂತ ಕೇಳಿ ಹೊರತಾಗಿ ಅವ್ರು ಯಾಕೆ ಮಾಡಿದಂತ ಕೇಳಿದ್ವಾ ನಾವು? ಮೂವತ್ತು ವರ್ಷಗಳ ಕಾಲ ಬೀದಿ ಹೋರಾಟ ಮಾಡಿ ನ್ಯಾಯಾಂಗ ಹೋರಾಟ ಮಾಡಿದ್ವಿ. ಬಿಜೆಪಿ ಕಾಂಗ್ರೆಸ್ ಜೆ ಡಿ ಎಸ್ ಒಪ್ಕೊಂಡ ನಂತರ ನಮ್ಗೆ ಒಳ ಮೀಸಲಾತಿ ಕೊಡೋದು ಬೇರೆ ದಾರಿ ಏನಿದೆ? ಆರ್ ಎಸ್ ಎಸ್ ಒಪ್ಕೊಂಡಿದೆ ನಮ್ಮ ವಿಷಯನ. ಮೀಸಲಾತಿ ವಿರೋಧಿಗಳ ಹತ್ರ ನಾವೇನು ಆರ್ ಎಸ್ ಎಸ್ ಅಂತಿದ್ವಿ, ಅವರು ಮೀಸಲಾತಿ ಕೊಟ್ರಂತ ನಮ್ಮ ಜೊತೆಗೆ ಬಂದಿದ್ದಾರೆ. ಮತ್ತೆ ನೀವು ಮೀಸಲಾತಿ ಪ್ರಿಯರು, ಮೀಸಲಾತಿ ಫಲಾನುಭವಿಗಳು, ಮೀಸಲಾತಿ ಆರಾಧಕರು, ಮೀಸಲಾತಿಯನ್ನು ಕೊಟ್ಟಿರ್ತಕ್ಕಂಥ ಅಂಬೇಡ್ಕರ್ ಅವರ ಅನುಯಾಯಿಗಳು, ಮತ್ತೆ ನೀವು ಹಿಂಗೆ ಹೇಳಿದ್ರೆ ಮತ್ತೆ ಇನ್ನು ಯಾರು ನಮ್ಮ ಜೊತೆಗಿರೋದು? ಹಂಗಾಗಿ ನಿಮ್ಮ ತಕರಾರುಗಳೆಲ್ಲ ಹಂಡ್ರೆಡ್ ಪರ್ಸೆಂಟ್ ತಪ್ಪಿದೆ, ಯಾವದಲ್ಲಿ ಉರುಳಿಲ್ಲ. ನೀವು ಮಾಡ್ತಕ್ಕಂಥ ಪರಿಯ ಪರವನ್ನು ನೀವು ತಗೋರಿ, ನಾವು ಏ ಬೇಡ ಅಂದಿಲ್ಲ. ಬಟ್ ಅದನ್ನ ಕೊಡ್ಬೇಕಾ ಬಿಡ್ಬೇಕಂದ್ರೆ ಆ ಸಮುದಾಯ ತೀರ್ಮಾನ, ನೀವೇ ಯಾರು ತೀರ್ಮಾನ ಮಾಡಕ್ಕೆ ಅನ್ನೋ ಪ್ರಶ್ನೆ. ಹಂಗಾಗಿ ಇವ್ರು ಎತ್ತಿರ್ತಕ್ಕಂಥದ್ರಲ್ಲಿ ಎಲ್ಲಷ್ಟು ಎಲ್ಲಷ್ಟು ಅವರ ಸೈಕಾಲಜಿ ಹೇಳ್ತಾರೆ ಲಾಸ್ಟ್ ಒಂದು ಮಾತಲ್ಲಿ, ಮಾದಿಗರಾಗಲಿ ಯಾವುದೇ ಜಾತಿ ಆಗಲಿ, ಪರಿಶಿಷ್ಟ ಜಾತಿಯಲ್ಲಿ ಇರ್ತಕ್ಕಂಥ ಯಾವುದೇ ಜಾತಿ ಆಗಲಿ, ಗುಲುಗುಂಜಿ ಅಲ್ಲ, ಸಾಸಿವೆ ಕಾಳಷ್ಟು ನಮಗಿಂತ ಒಬ್ಬರು ಹೆಚ್ಚಿರಬಾರ್ದನ್ನೋ ಆತಂಕ ಇದೆಯಲ್ಲ, ಆ ಒಂದು ದುಗುಡತನದಿಂದ ಅವ್ರು ಈ ತರ ಮಾತಾಡ್ತಾರೆ. ಇದು ಬಹಳ ಅವೈಜ್ಞಾನಿಕ ಅನಾಗರಿಕ ಯೋಚನೆ ಇದು.
ಹೆಸರು ಅಂಬಣ್ಣ,
Ambanna Aralikar, ಹೌದು, Ambanna Aralikar, ಒಳ ಮೀಸಲಾತಿ ಹೋರಾಟ,
ತಾವು ಒಕ್ಕೂಟ, ಏನು ನಿಮ್ಮ ಸಂಘಟನೆ ಹೆಸರು?
ಸಾಮಾಜಿಕ ನ್ಯಾಯಕ್ಕಾಗಿ ಒಳ ಮೀಸಲಾತಿ ಹೋರಾಟ ಸಮಿತಿ. ಎಲ್ಲ ಸುದೀರ್ಘ ಆಯ್ತು.
ಸ್ಟ್ಯಾಂಡ್ ಅಪ್ ಮಾಡು.